PF ಖಾತೆಗಳಿಗೆ ವಾರಾಂತ್ಯಕ್ಕೆ ಬಡ್ಡಿ ಹಣ ಜಮಾ. ನಮಸ್ಕಾರ ಸ್ನೇಹಿತರೆ, ಉಪಯುಕ್ತ ಮಾಹಿತಿ ಚಾನಲ್ಗೆ ಸ್ವಾಗತ. ನವದೆಹಲಿ: PF ಖಾತೆದಾರರಿಗೆ ನೀಡಲು ನಿರ್ಧರಿಸಿರುವ ಶೇಕಡಾ ಎಂಟು ಪಾಯಿಂಟ್ ಇಪ್ಪತ್ತೈದರಷ್ಟು ಬಡ್ಡಿ ಹಣವನ್ನು ಈ ವಾರಾಂತ್ಯಕ್ಕೆ ಅವರ ಖಾತೆಗಳಿಗೆ ಜಮಾ ಮಾಡಲಾಗುವುದು ಎಂದು ಕೇಂದ್ರ ಕಾರ್ಮಿಕ ಸಚಿವ ಮನ್ಸುಖ್ ಮಾಂಡವೀಯ ಹೇಳಿದ್ದಾರೆ. ಮೂವತ್ತ್ಮೂರು ಪಾಯಿಂಟ್ ಐವತ್ತಾರು ಕೋಟಿ ಖಾತೆಗಳಲ್ಲಿ ಹದಿಮೂರು ಪಾಯಿಂಟ್ ಎಂಬತ್ತೆಂಟು ಲಕ್ಷ ಖಾತೆಗಳಿಗೆ ವಾರ್ಷಿಕ ಅಪ್ಡೇಟ್ ಮಾಡುವ ಅವಶ್ಯಕತೆ ಇತ್ತು. ಜೂನ್ ಎಂಟರವರೆಗೆ ಮೂವತ್ತೆರಡು ಪಾಯಿಂಟ್ ಮೂವತ್ತೊಂಬತ್ತು ಲಕ್ಷ ಖಾತೆಗಳಿಗೆ ಬಡ್ಡಿ ಜಮಾ ಮಾಡಲಾಗಿದೆ ಎಂದು ಅವರು ಹೇಳಿದರು. ಪ್ರಸಕ್ತ ಹಣಕಾಸು ವರ್ಷಕ್ಕೆ ಶೇಕಡಾ ಎಂಟು ಪಾಯಿಂಟ್ ಇಪ್ಪತ್ತೈದರಷ್ಟು ಬಡ್ಡಿಯನ್ನು ಸರ್ಕಾರ ನೀಡಲಿದೆ. ಕಳೆದ ಫೆಬ್ರವರಿಯಲ್ಲಿ ಶೇಕಡಾ ಎಂಟು ಪಾಯಿಂಟ್ ಇಪ್ಪತ್ತೈದರ ಬಡ್ಡಿಯನ್ನು ಕಾಯ್ದುಕೊಳ್ಳುವ ಕೇಂದ್ರ ಸರ್ಕಾರ ನಿರ್ಧಾರ ಕೈಗೊಂಡು ಪ್ರಸ್ತಾವನೆಯನ್ನು ಹಣಕಾಸು ಇಲಾಖೆಗೆ ಕಳುಹಿಸಿತ್ತು. ಅದಕ್ಕೀಗ ಒಪ್ಪಿಗೆ ದೊರೆತಿದೆ. ಇದೇ ರೀತಿ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.